ನಮಸ್ಕಾರ ಎಲ್ಲರಿಗೂ. ಇವತ್ತು ಒಂದು ಭಾಳ ಮಸ್ತಾಗಿರುವಂತಹ ಮಾವಿನ ಹಣ್ಣಿನ ಮಿಲ್ಕ್ ಶೇಕನ್ನು ನಿಮಗೆ ತೊಗೊಂಡು ಬಂದೇವ್ರಿ. Mango milkshake ರೀ. ಇಷ್ಟು ಮಸ್ತ್ ಅಂದ್ರೆ ಮಸ್ತ್ ಇರ್ತೈತ್ರಲ್ಲ. ಈ ಬೇಸಿಗೆದಿಂದಾಗ ಎಸ್ಪೆಷಲಿ ಮಾವಿನ ಹಣ್ಣಿನ ಸೀಸನ್ದಾಗ ನೀವು ತಪ್ಪಲಾರ್ದ ಮಾಡ್ಕೊಳ್ಳುವಂತಹ ಭಾಳ ಮಸ್ತಾಗಿರುವಂತಹ ಒಂದು ಮ್ಯಾಂಗೋ ಮಿಲ್ಕ್ ಶೇಕನ್ನು ಇವತ್ತಿನ ವಿಡಿಯೋದಾಗ ನೋಡ್ರಿ. ಅದಕ್ಕಿಂತ ಮೊದಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡಿಬಿಡ್ರಿ. ಮೊದಲಿಗೆ ನೀವು ಎಷ್ಟು ಮಾವಿನ ಹಣ್ಣಿನಿಂದ ಈ ಮಿಲ್ಕ್ ಶೇಕ್ ಮಾಡ್ಕೊಳತ್ತಿರ್ತೀರೋ ಅಷ್ಟು ಮಾವಿನ ಹಣ್ಣನ್ನು ನೀವು ತಗೋರಿ. ನಾವು ಎರಡರಲ್ಲಿ ಅಷ್ಟೇ ಮಾಡ್ಕೊಳ್ಳೋದೇವ್ರಿ. ಅವನ್ನ ಏನು ಮಾಡ್ರಿ ಅಂತಂದ್ರೆ ಸ್ವಲ್ಪ ಚಂದಂಗಿ ತೊಳ್ಕೊಂಡ ತಗೋರಿ. ಎಲ್ಲ ಹಣ್ಣನ್ನು ನೀವು ತೊಳ್ಕೊಂಡು ತೊಗೊಳ್ತಾ ಬರ್ರಿ, ಗೊತ್ತಾತ್ರಲ್ಲ, ನೆನ್ಪಿಟ್ಕೋರಿ. ಹಂಗೆ ನೆಕ್ಸ್ಟ್ ಏನು ಮಾಡ್ರಿ ಅಂತಂದ್ರೆ ಅದ್ರ ಮ್ಯಾಗಿಂದ ತುಂಬ ಸ್ವಲ್ಪ ಹಿಂಗೆ ಕಟ್ ಮಾಡಿ ಒಗದು ಬಿಡ್ನು ತಿಳಿತ್ರಿ. ಆಮೇಲೆ ತ ಮಾವಿನ ಹಣ್ಣನ್ನು ನಾವು ಸ್ಲೈಸಸ್ ಆಗಿ ಕಟ್ ಮಾಡ್ಕೊಂಡಂದ್ರೆ ಒಳಗಿನ ತಕ್ಕೋಬೇಕ್ರಲ್ಲ. ಸ್ವಲ್ಪ ಹಣ್ಣಿತ್ತು ಅಂತಂದ್ರೆ ಪಟ್ನ ಬಂದ್ಬಿಡ್ತೈತ್ರಿ. ಸೊ ಪೂರ್ತಿ ಹಣ್ಣಿರಲಿಲ್ಲ ಅಂತಂದ್ರೆ ಹಿಂಗೆ ಕಟ್ ಮಾಡ್ಕೊಂಡ ನೀವು ಮಾವಿನ ಹಣ್ಣನ್ನು ತಕ್ಕೊಂಬಿಡ್ರಿ. ನೋಡಿ, ಚಂದಂಗಿ ಗೆರಿ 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 ಕೊರ್ರೆ, ಆಮೇಲೆ ಚೌಕ್ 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 ಮಾಡಿ ಹಿಂಗೆ ತಕ್ಕೊಂಬಿಡ್ರಿ. ತೀತ್ರಲೆ ಸಿಂಪಲ್, ಭಾಳ ಅಂದ್ರೆ ಭಾಳ ಈಸಿ ಐತಿ ಮತ್ತು ಭಾಳ ಏನು ಜಂಜಾಟ ಆಗಲ್ಲ. ಅಕಸ್ಮಾತ್ ಹಣ್ಣು ಪೂರ್ತಿ ಮಾವಿನಕಾಯಿ ಇದ್ದು ಅಂತಂದ್ರೆ ಶೀಕರಣೆ ಮಾಡೋ ಮಾವಿನಕಾಯಿ ಇರ್ತಾರಲ್ಲ, ಅದ್ರಲ್ಲಿ ಅಂತಂದ್ರೆ ಪಟ್ನ ಬಂದ್ಬಿಡ್ತೈತಿ. ನೆಕ್ಸ್ಟ್ ಇವನ್ನೇನು ಮಾಡಪ್ಪ ಅಂತಂದ್ರೆ ನಾವೊಂದು ಎರಡು ಮಾವಿನಕಾಯಿಂದ ಮಾಡ್ಕೊಂಡಿದ್ದೀವಿ, ಅವನ್ನೆಲ್ಲ ಒಂದು ಮಿಕ್ಸರ್ ಜಾರ್ದಾಗ ತೊಗೊಂಡು ಬಂದ ಹಾಕೊಂಡು, ಗೊತ್ತಾದ್ರಿ. ಇನ್ನು ಮುಂದಕ್ಕೆ ಇದಕ್ಕೆ ಸ್ವಲ್ಪ ಒಂದು ನಾಲ್ಕೈದು ಏಲಕ್ಕಿ ಸಣ್ಣಂಗಿ ಪುಟ್ ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡ್ಬಿಡ್ ನೋಡಿ. ಆ ಏಲಕ್ಕಿ ಪುಡಿ ಏನಿರ್ತೈತಲ್ಲ ಅದನ್ನು ತಂದು ನಾವು ಮಿಕ್ಸರ್ ಜಾರ್ದಾಗ ಹಾಕೋಣ. ಹಂಗೆ ಇದಕ್ಕೆ ಸ್ವೀಟ್ ಬೇಕ್ರಲ್ಲ, ಅದಕ್ಕೆ ಸಕ್ಕರೆಯನ್ನು ಹಾಕಾಕತ್ತೀವಿ. ಒಬ್ಬೊಬ್ರು ಒಬ್ಬೊಬ್ರು ಜಾಸ್ತಿ ಹಾಕ್ತಾರೆ, ಒಬ್ಬೊಬ್ರು ಕಡಿಮೆ ಹಾಕ್ತಾರೆ. ನಿಮ್ಗೆ ಎಷ್ಟು ಬೇಕೋ ಸಕ್ಕರೆ ನೀವು ಅಷ್ಟು ನೋಡ್ಕೊಂಡು ಹಾಕ್ರಿ. ನಾವಿಲ್ಲಿ ಒಂದು ಮೂರು ಟೇಬಲ್ ಸ್ಪೂನ್ ಸಕ್ಕರೆ ಹಾಕಿದ್ದೀವಿ. ಹಂಗೆ ಈಗ ಒಂದು ಅರ್ಧ ಕಪ್ ಹಾಲು ಹಾಕೋನು. ಆಮೇಲೆ ಉಳಿದಿದ್ದ ಹಾಲನ್ನು ಮತ್ತೊಮ್ಮೆ ಹಾಕೋನು. ಫಸ್ಟಿಗೆ ಏನು ಮಾಡಿದ್ರಿ, ಗಿರ್ರ ಅನ್ಸ್ಕೊಂಡು ಬರ್ರಿ ಒಂದ್ಸಲ ಸಣ್ಣಂಗೆ ಆಗ್ತೈತದ, ಭಾಳ ಮಸ್ತಾಗಿನ ರೆಡಿ ಆಗ್ತೈತಿ. ಇಷ್ಟ ಅರ್ಧ ಹಾಲು ಹಾಕಿದೀವಿ. ಇದನ್ನ ಏನು ಮಾಡ್ಬೋದು ರೀ ಅಂತಂದ್ರೆ ನೀವು ಚಮಚಲೆ ತೊಗೊಂಡ ಮಸ್ತ್ ಹಂಗೆ ತಿನ್ಬೋದು. ಇದು ಭಾಳ ಭಾರಿ ಇರ್ತೈತೆ ರೀ, ಸ್ವಲ್ಪ ತಿಕ್ನೆಸ್ ಐತೆ ಅಷ್ಟೆ. ಅದಕ್ಕೆ ನಾವು ಏನು ಮಾಡತ್ತದೇವ್ರಿ, ಇನ್ನೊಂದು ಸ್ವಲ್ಪ ಹಾಲು ಹಾಕೋಣ. ಇನ್ನೊಂದು ಅರ್ಧ ಕಪ್ ಹಾಲು ಹಾಕಿ ಮತ್ತೊಮ್ಮೆ ಅದನ್ನು ಗ್ರೈಂಡ್ ಮಾಡ್ಕೊಂಡು ಅಥವಾ ಗಿರ್ರ ಅನ್ಸ್ಕೊಂಡು ಬಂದ್ರಿ ಅಂತಂದ್ರೆ ಒಂದು ಭಾಳ ಮಸ್ತಾಗಿ ಈ ರೀತಿಯಾಗಿ ಬರ್ತೈತಿ. ಕ್ರೀಮಿ ಕ್ರೀಮಿಯಾಗಿ ಮಸ್ತ್ ಅಂದ್ರೆ ಮಸ್ತ್ ಇರ್ತೈತಿ, ಗೊತ್ತಾದ್ರಲ್ಲ. ಹಿಂಗನೂ ಇರ್ತೈತಿ. ನೀವು ಅಕಸ್ಮಾತ್ ಸ್ವಲ್ಪ ಹಿಂಗೆ ಊಟ ಆದ್ಮೇಲೆ ತಿನ್ನೋರಿದ್ರಿ ಅಥವಾ ಡೆಸರ್ಟ್ ಟೈಪ್ ಅಂತಂದ್ರೆ ಹಂಗೆ ಮಾಡಿ ಅದಕ್ಕೆ ಡ್ರೈ ಫ್ರೂಟ್ಸ್ ಹಾಕೊಂಡು ತಿಂದ್ರೂ ನಡಿತೈತ್ರಿ. ಇಲ್ಲ ಅಂತಂದ್ರೆ ಹಿಂಗೆ ಮಿಲ್ಕ್ ಶೇಕ್ ಈ ರೀತಿ ಮಾಡಿನೂ ತಿಂದ್ರೂ ಅಥವಾ ಕುಡಿದ್ರೂ ನಡಿತೈತಿ. ಆಮೇಲೆ ತ ಮ್ಯಾಲೆ ಸ್ವಲ್ಪ ಗಾರ್ನಿಷ್ ಮಾಡಕ್ಕೆ ಏನು ಮಾಡ್ರಿ ಅಂತಂದ್ರೆ ಆ ಮಾವಿನ ಹಣ್ಣು ಇರ್ತೈತಿಲ್ಲ ಅಥವಾ ಮ್ಯಾಂಗೋ, ಅದನ್ನು ಸಣ್ಣ ಹಿಂಗೆ ಸ್ಲೈಸಸ್ ಅಥವಾ ಕ್ಯೂಬ್ಸನ್ನು ಹಿಂಗೆ ಮ್ಯಾಲೆ ಇಟ್ಟು ಕೊಡ್ರಿ. ಮನೆಗೆ ಬಂದಾಗ ಎಲ್ಲರೂ ಯಾರೇ ಹೊರಗಿನವ್ರು ಬಂತಂದ್ರೆ, ಇಲ್ಲ ನೀವೇ ಯಾವಾಗರೇ ಕುಡಿಯೋರಿದ್ರಿ ಅಂತಂದ್ರೆ ಭಾಳ ಇಷ್ಟಪಟ್ಟು ಕುಡಿತೀರಿ. ಹಂಗೆ ನೀವು ಈ ಒಂದು ಬಿಸಿಲದಿಂದಾಗ ಭಾಳ ಮಸ್ತಾಗಿ ಬೇರೆ ಬೇರೆ ರೀತಿ ಮಾಡ್ಕೋಬೇಕು ಅಂತೇಳಿ ನಾವು ವಿವಿಧ ರೀತಿಯೊಳಗೆ ಮನ್ಯಾಗ ಮಾಡುವಂಥ ಪಲೂಡ ಆಗಿರ್ಬೋದು ರೀ, ಆಮೇಲೆ ತ ಡ್ರೈ ಫ್ರೂಟ್ಸ್ ಮಿಲ್ಕ್ ಶೇಕ್ ಆಗಿರ್ಬೋದು, ಬೇರೆ ಬೇರೆ ಎಲ್ಲನೂ ತೋರಿಸಿದ್ದೀವಿ.
ನೀವೇನ್ರೆ ಅವು ಯಾವ ವಿಡಿಯೋ ನೋಡಿಲ್ಲ ಅಂತಂದ್ರೆ ಇನ್ನು ಏನು ಮಾಡ್ತೀರಿ? ಪಟ ಪಟ ನೋಡ್ರಿ, ಚಟ ಚಟ ಮಾಡ್ರಿ, ಮನೆ ಮಂದಿ ಎಲ್ಲ ಕೂಡಿ ಪ್ರೀತಿಯಿಂದ ಮಾಡ್ಕೊಂಡು ತಿನ್ರಿ, ಕುಡೀರಿ, ಆರಾಮಿರ್ರಿ ಅಷ್ಟೇ ರೀ. ಹಂಗೆ ಇವತ್ತಿನ ಈ ಮ್ಯಾಂಗೋ ಮಿಲ್ಕ್ ಶೇಕನ್ನು ನೀವು ತಪ್ಪಲಾರ್ದ ಟ್ರೈ ಮಾಡ್ತೀರಿ, ಹೆಂಗೆ ಬಂದಿತ್ತು ಅನ್ನೋದನ್ನು ಕಮೆಂಟ್ನಾಗ ಹೇಳ್ತೀರಿ ಅಂತ ಅನ್ಕೊಂಡೀವಿ. ನೆನಪಿರಲಿ, ಇದು Saviruchiya sobagu, ಅನ್ನದಾತ ಸುಖೀಭವ. ಧನ್ಯವಾದಗಳು, ನಮಸ್ಕಾರ.